ಸಭೆಗಳಲ್ಲಿ ಯಾವ ರೀತಿಯಾದಂಥ ಭೇದ ಭಾವಗಳು ಉಂಟಾಗುತ್ತಿದೆ ಎಂಬುದಾಗಿ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸುತ್ತದೆ. ಅದೇನಂತಂದರೆ, ಒಬ್ಬ ಮನುಷ್ಯನು ಚಿನ್ನದ ಉಂಗುರ, ಚಿನ್ನ ಸರ ಹಾಕೊಂಡು, ಕೋಟು ಸೂಟ್ ಹಾಕೊಂಡು ಬಂದರೆ, ಅವನನ್ನು ಸಭೆಯ ಸೇವಕರುಗಳು ಕೆಲವರು ಹೇಳ್ತಾರೆ, "ಬಾರಪ್ಪ, ನಿನಗೆ ಚೇರ್ ಹಾಕೊಡ್ತೀವಿ ನಾವು, ನಮ್ಮ ಸಭೆಯಲ್ಲಿ ಚೇರ್ ಮೇಲೆ ಆರಾಮಾಗಿ ಕೂತ್ಕೊಂಬುದಾಗಿ ಹೇಳ್ಕೊಡ್ತಾರೆ. ಇನ್ನು ಅದೇ ಸಭೆಗೆ ಒಬ್ಬ ಬಡ ಮನುಷ್ಯ ಯಾರಾದರೂ ಬಂದ ಅಂದರೆ ಅವನಿಗೆ ಹೇಳ್ಕೊಡೋದು, "ನೋಡಪ್ಪ, ಇಲ್ಲಿ ನನ್ನ ಕಾಲು ಕೆಳಗೆ ಸ್ವಲ್ಪ ಮುಂದಕ್ಕೆ ಇಲ್ಲೇ ಕೂತ್ಕೊಂಡ್ಬಿಡು, ನಿನಗೆಲ್ಲ ಚೇರ್ ಕೊಡೋಕ್ಕಾಗಲ್ಲ" ಎಂಬುದಾಗಿ ಹೀಗೆ ಭೇದ ಭಾವವನ್ನು ಮಾಡುವಂಥ ಸಭೆಗಳು ಲೋಕದಲ್ಲೂ ಉಂಟು. ಇದು ಯಾವ ಕಾಲದಲ್ಲಿ ದೇವರ ಆತ್ಮನು ಮಾತನಾಡ್ತಾ ಇದ್ದಾನೆ ಅಂದರೆ, 2000 ವರ್ಷಗಳ ಹಿಂದೆ ಕೂಡ ಈ ಥರ ಭೇದ ಭಾವಗಳಿದ್ವು. ಹಾಗಾದರೆ ಯೇಸು ಕ್ರಿಸ್ತನು ಭೇದ ಭಾವಗಳನ್ನು ಸರಿಸಮವಾಗಿ ಮಾಡುವುದಕ್ಕಾಗಿ ಈತನು ಬಂದನು. ಭೇದ ಭಾವಗಳನ್ನು ತೆಗೆದುಹಾಕುವುದಕ್ಕಾಗಿ ಆತನು ಬಂದನು. ಎಲ್ಲರೂ ಸರಿಸಮವಾದಂಥ ಮಾನ್ಯತೆಯನ್ನು ದೇವರು ಕೊಡುವುದಕ್ಕಾಗಿ ಬಂದನು. ನಾವು ಕೂಡ ಯಾರಿಗೆ ಏನು ಗೌರವ ಕೊಡಬೇಕು, ಆ ಗೌರವ ಕೊಡಬೇಕು ಎಂಬುದಾಗಿ ದೇವರು ನಮ್ಮ ಸಂಗಡ ಮಾತನಾಡ್ತಾನೆ. ಆದರೆ ಕೆಲವು ಸಭೆಗಳಲ್ಲಿ ಚೆನ್ನಾಗಿ ಬರೋರಿಗೆ, ಶ್ರೀಮಂತ ವ್ಯಕ್ತಿಗಳಿಗೆ ಗೌರವವಾಗಿ ಮಾತನಾಡ್ತಾರೆ. ಅದೇ ಬಡವರಿಗೆ ಕಠಿಣವಾಗಿ ಮಾತನಾಡುವಂಥವರು ಕೂಡ ಲೋಕದಲ್ಲಿದ್ದಾರೆ. ಇದು ಸೈತಾನನು ಭೇದ ಭಾವಗಳನ್ನು ಹುಟ್ಟಿಸುವಂಥ ದೊಡ್ಡ ಕೆಟ್ಟ ಗುಣವನ್ನು ಸಭೆಗಳಲ್ಲಿ ಅವನು ಬಿತ್ತನೆ ಮಾಡುವಂಥ ಅಣಜೆಯ ಬಿತ್ತನೆಗಾರನಾಗಿದ್ದಾನೆ. ಆದರೆ ದೇವರು ಗೋಧಿ ಕಾಳನ್ನು ಮಾತ್ರನೇ ಬಿತ್ತನೆ ಮಾಡುವಾತನು, ಅಂದರೆ ಆತನು ಒಳ್ಳೆಯದನ್ನು ಮಾತ್ರನೇ ಬಿತ್ತುತ್ತಾನೆ ಸಭೆಗಳಲ್ಲಿ. ಆದರೆ ಸೈತಾನನು ಅವನು ನಡುರಾತ್ರಿ ಬಂದು ಗೋಧಿ ಕಾಳುಗಳ ಮಧ್ಯದಲ್ಲಿ ಅಣಜೆಯನ್ನು ಬಿತ್ತಿದಂತೆ ಸಭೆಯ ಮಧ್ಯದಲ್ಲೂ ಕೂಡ ಕೆಲವು ಭೇದ ಭಾವಗಳನ್ನು ಉಂಟು ಮಾಡುವುದಕ್ಕಾಗಿ ಅವನು ಬರ್ತಾ ಇರ್ತಾನೆ. ಆದ್ದರಿಂದ ಸಭೆ ಬಹಳ ಎಚ್ಚರವಾಗಿರಬೇಕು. ಸಭೆ ನಿದ್ದೆ ಮಾಡೋದಾಗ್ಬಿಟ್ರೆ ಮುಗೀತು. ಅಂಥ ಸಭೆಗಳಲ್ಲಿ ಏನು ಬರುತ್ತದೆ ಅಂದರೆ ಭೇದ ಭಾವಗಳು ಬರ್ತವೆ, ಒಡಕುಗಳು ಬರ್ತವೆ, ಕೆಡುಕುಗಳು ಬರ್ತವೆ, ತೊಂದರೆಗಳು ಕೂಡ ಬರ್ತವೆ. ಆದರೆ ನೀವು ಅವುಗಳನ್ನೆಲ್ಲ ಎದುರಿಸಿ ನಿಲ್ಲಬೇಕಂದ್ರೆ ನಿಮ್ಮಲ್ಲಿ ದೇವರ ಆತ್ಮನು ಇರಬೇಕು. ದೇವರ ಆತ್ಮನು ನಿಮ್ಮನ್ನು ಸಕಲ ವಿಧದಲ್ಲೂ ಆತನು ನಡೆಸಲು ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಆದ್ದರಿಂದ.